ತಾಲೂಕಿನ ಕನ್ನಡ ಮಾಧ್ಯಮ ಹಾಗೂ ಸರ್ಕಾರಿ ಅನುದಾನಿತ ಪ್ರೌಢಶಾಲೆಗಳ ಪೈಕಿ ಪ್ರಸಕ್ತ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ತಾಲೂಕಿನ ಮಂಗಳವಾಡ ಗ್ರಾಮದ ತಿರುಮಲ ರಾಘವೇಂದ್ರ ಪ್ರೌಢಶಾಲೆಗೆ ಶೇಕಡಾ 70ರಷ್ಟು ಫಲಿತಾಂಶ ಹೊರಬರುವ ಮೂಲಕ ಮೇಲುಗೈ ಸಾಧಿಸಿದೆ. ಶಾಲೆಗೆ ಕೆಟ್ಟ ಹೆಸರು ತರಲು ಕೆಲವರು ಇಲ್ಲಸಲ್ಲದ ಅಪಪ್ರಚಾರದಲ್ಲಿ ನಿರತರಾಗಿರುವುದು ಅತ್ಯಂತ ನೋವು ತಂದಿದೆ ಎಂದು ತಿರುಮಲ ರಾಘವೇಂದ್ರ ಪ್ರೌಢಶಾಲೆ ಆಡಳಿತ ಮಂಡಳಿಯ ಅಧ್ಯಕ್ಷ ಲಕ್ಷ್ಮೀ ನರಸಯ್ಯ ಅಸಮಾಧಾನ ವ್ಯಕ್ತಪಡಿಸಿದರು. ತಿರುಮಲ ರಾಘವೇಂದ್ರ ಪ್ರೌಢಶಾಲೆ ಆಡಳಿತ ಮಂಡಳಿ ವತಿಯಿಂದ ಭಾನುವಾರ ತಾಲೂಕಿನ ಮಂಗಳವಾಡ ಗ್ರಾಮದ ಪ್ರೌಢಶಾಲೆಯ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಆಡಳಿತ ಮಂಡಳಿಯ ಅಧ್ಯಕ್ಷ ಲಕ್ಷ್ಮೀ ನರಸಿಂಹಪ್ಪ ಮಾತನಾಡಿದರು. ಪ್ರಸಕ್ತ ಸಾಲಿನಲ್ಲಿ ನಡೆದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ತಾಲೂಕಿನ ಎಲ್ಲ ಸರ್ಕಾರಿ ಅನುದಾನಿತ ಪ್ರೌಢಶಾಲೆಗಳ ಪೈಕಿ ತಿರುಮಲ ರಾಘವೇಂದ್ರ ಪ್ರೌಢಶಾಲೆಗೆ ಉತ್ತಮ ಫಲಿತಾಂಶ ಲಭ್ಯವಾಗಿರುವುದು ಸಂತಸ ತಂದಿದೆ. ಶಾಲೆಯ 56 ಮಂದಿ ವಿದ್ಯಾರ್ಥಿಗಳು ಎಸ್ಎಸ್ಎಲ್ಸಿಯಲ್ಲಿ ಪರೀಕ್ಷೆ ಬರೆದಿದ್ದು, ಈ ಪೈಕಿ 39 ಮಂದಿ ವಿದ್ಯಾರ್ಥಿಗಳು ವಿವಿಧ ಶ್ರೇಣಿಯಲ್ಲಿ ಪಾಸಾಗಿದ್ದಾರೆ. ಇದು ವಿಷಯವಾರು ಗುಣಮಟ್ಟದ ಶಿಕ್ಷಣ ಹಾಗೂ ಪಾಠ ಪ್ರವಚನ ರೂಪಿಸುವಲ್ಲಿ ಶಾಲೆಯ ಶಿಕ್ಷಕರ ಪರಿಶ್ರಮ ಹಾಗೂ ಕಲಿಕೆಯಲ್ಲಿ ವಿದ್ಯಾರ್ಥಿಗಳ ಕಠಿಣ ಪರಿಶ್ರಮದಿಂದ ಉತ್ತಮ ಫಲಿತಾಂಶ ಬರಲು ಸಾಧ್ಯವಾಗಿದೆ. ಶಾಲೆಗೆ ಇರುವ ಉತ್ತಮ ಹೆಸರು ಕೆಡಿಸುವ ಹಿನ್ನೆಲೆಯಲ್ಲಿ ಕೆಲವರು ಫಲಿತಾಂಶ ಕುರಿತು ಇಲ್ಲಸಲ್ಲದ ಅಪಪ್ರಚಾರದಲ್ಲಿ ನಿರತರಾಗಿದ್ದಾರೆ. ಅವರ ಮಾತಿಗೆ ಪೋಷಕರು ಕಿವಿಕೊಡಬಾರದೆಂದು ಮನವಿ ಮಾಡಿದರು. ನಿವೃತ್ತ ಶಿಕ್ಷಕ ಅಶ್ವತ್ಥಯ್ಯ ಮಾತನಾಡಿ, 1967ರಲ್ಲಿ ತಿರುಮಲ ರಾಘವೇಂದ್ರ ಪ್ರೌಢಶಾಲೆ ಸ್ಥಾಪನೆಯಾಗಿದ್ದು, 1968-69ರಲ್ಲಿ ಸರ್ಕಾರಿ ಅನುದಾನಕ್ಕೆ ಒಳಪಟ್ಟಿದೆ. ಅಂದಿನಿಂದಲೂ ಇಲ್ಲಿಯವರೆಗೂ ಶಾಲೆಯ ನಿರ್ವಹಣೆ ಹಾಗೂ ವಿದ್ಯಾರ್ಥಿಗಳ ಪಾಠ ಪ್ರವಚನ ಸಮರ್ಪಕವಾಗಿ ನಿರ್ವಹಣೆಯಾಗುತ್ತಿದೆ. ವಿಷಯವಾರು ಶಿಕ್ಷಕರ ನೇಮಕ ಸೇರಿದಂತೆ ಪ್ರಯೋಗಾಲಯ, ಶುದ್ಧ ಕುಡಿಯುವ ನೀರು, ಆಟದ ಮೈದಾನ ಹಾಗೂ ಕಲಿಕೆಗೆ ಸಂಬಂಧಪಟ್ಟ ಎಲ್ಲ ಅಗತ್ಯ ಸೌಲಭ್ಯ ಕಲ್ಪಿಸಲಾಗಿದೆ. ಇಲ್ಲಿ ವ್ಯಾಸಂಗ ಮಾಡಿದ ವಿದ್ಯಾರ್ಥಿಗಳು ಸ್ವದೇಶ ಹಾಗೂ ವಿದೇಶಗಳಲ್ಲಿ ಅತ್ಯುನ್ನತ ಕೆಲಸಕ್ಕೆ ಸೇರಿದ್ದಾರೆ. ಏರ್ಪೋರ್ಟ್ ಹಾಗೂ ಬ್ಯಾಂಕ್ ಮತ್ತು ಸಾಫ್ಟ್ವೇರ್ ಕಂಪನಿಗಳಲ್ಲಿ ಉನ್ನತ ಮಟ್ಟದ ಅಧಿಕಾರಿಗಳಾಗಿ ಸೇವೆ ಸಲ್ಲುತ್ತಿರುವುದು ಹೆಮ್ಮೆ ತರುತ್ತಿದೆ. ಕೆಲ ಸ್ಥಳೀಯರು ಶಾಲೆಗೆ ಕೆಟ್ಟ ಹೆಸರು ತರಲು ನಿರತರಾಗಿದ್ದು, ಪ್ರಸಕ್ತ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಫಲಿತಾಂಶ ಕುರಿತು ಅಪಪ್ರಚಾರ ಮಾಡುತ್ತಿರುವುದು ಸರಿಯಲ್ಲ ಎಂದರು. ಶಾಲೆಯ ಮುಖ್ಯೋಪಾಧ್ಯಾಯರಾದ ಆರ್ ರಮೇಶ್ ಮಾತನಾಡಿ, ಗುಣಮಟ್ಟದ ಶಿಕ್ಷಣ ರೂಪಿಸುವ ಹಿನ್ನೆಲೆಯಲ್ಲಿ ಇಲ್ಲಿನ ತಿರುಮಲ ರಾಘವೇಂದ್ರ ಪ್ರೌಢಶಾಲೆಗೆ ಉತ್ತಮ ಹೆಸರಿದೆ. ಕಳೆದ 3 ವರ್ಷಗಳಿಂದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಫಲಿತಾಂಶ ಶೇಕಡಾ 100ರಷ್ಟು ಶಾಲೆಗೆ ಲಭ್ಯವಾಗಿದೆ. ಈ ಬಗ್ಗೆ ದಾಖಲೆಗಳಿವೆ. ಪ್ರಸಕ್ತ ಸಾಲಿಗೆ ಎಸ್ಎಸ್ಎಲ್ಸಿಯಲ್ಲಿ ಪರೀಕ್ಷೆ ಫಲಿತಾಂಶ ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗಿದೆ. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಪ್ರಥಮ ಶ್ರೇಣಿಯಲ್ಲಿ ತೇರ್ಗಡೆಯಾದ ಲಕ್ಷ್ಮೀ ದುರ್ಗಾ ಶಾಲೆಯ ಪ್ರಗತಿ ಬಗ್ಗೆ ಮಾತನಾಡಿದ್ದಾರೆ. ಇನ್ನು ಪ್ರೌಢಶಾಲೆ ಆಡಳಿತ ಮಂಡಳಿಯ ಕಾರ್ಯದರ್ಶಿ ನಂಜುಂಡಯ್ಯ ಶೆಟ್ಟಿ, ಖಜಾಂಚಿ ಭೀಮಣ್ಣ, ನಿರ್ದೇಶಕರಾದ ಈರಕ್ಯಾತಪ್ಪ, ಮೂಡ್ಲಗಿರಿಯಪ್ಪ, ಧನಂಜಯ, ಲಕ್ಷ್ಮೀ ನರಸಿಂಹಯ್ಯ, ಎಸ್ಆರ್ ವೆಂಕಟರಾಮು, ಲಕ್ಷ್ಮೀಕಾಂತ್, ಕದೂರಪ್ಪ ಮತ್ತಿತರರಿದ್ದರು.
ಈ 3-4 ವರ್ಷಗಳ ಹಿಂದೆ ನಾವು ಇದರಲ್ಲಿ ಈ ಸುವರ್ಣ ಮಹೋತ್ಸವ ಅಂತ ಮಾಡಿದ್ವಿ. ನಾವು ಹಳೆಯ ವಿದ್ಯಾರ್ಥಿಗಳೆಲ್ಲ ಸೇರಿಬಿಟ್ಟು ಈ ಶಾಲೆನ ಹಿಂದಿತ್ತಂಥ ಶಾಲೆ ನೋಡಿದರೆ ಒಂಥರ ಗುಡಿಸಲು ಶಾಲೆ ಥರ ಇತ್ತು. ಇವತ್ತು ಒಂದು ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ಸ್ನ ರೆಡಿ ಮಾಡಿ ಎಲ್ಲ ಮಾಡಿದ್ದಾರೆ. ಇದಕ್ಕೆಲ್ಲ ಮುಖ್ಯ ಕಾರಣ ನಮ್ಮ ಮಂಜುನಾಥ್ ಸರು ಮಾಡಿದರು. ಅವರು ಮಾಡಿದ್ರಿಂದ ಈ ಥರ ಎಲ್ಲ ಇವತ್ತು ಇಷ್ಟು ಉತ್ತಮ ಶಿಕ್ಷಣ ಕೊಡೋಕ್ಕೆ, ಅಂದರೆ ಇದು ಈ ಶಿಕ್ಷಣದಲ್ಲಿ ಮಧುಗಿರಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ಅತ್ಯಂತ ಉತ್ತಮ ಶಾಲೆ ಅಂತ ಹೆಸರುವಾಸಿಯಾಗಿದೆ. ಆ ಬರೀ ಶಾಲೆ ಅಂತ ಹೆಸರುವಾಸಿ ಅಲ್ಲ, ಗುಣಮಟ್ಟದ ಶಿಕ್ಷಣದಲ್ಲೂ ಸಹ ಈ ಶಾಲೆ ಅತ್ಯುನ್ನತ ರೀತಿಯಲ್ಲಿ ಹೆಸರುವಾಸಿಯಾಗಿದೆ ಅಂತ ಹೇಳ್ತೀನಿ. ಹಾಗೂ ನಾನು ಹೇಳ್ತಾ ಇರ್ಬೇಕಾದ್ರೆ ಏನು ಹೇಳ್ತಿದ್ದೀನಿ ಅಂದರೆ, ಈ ಆಡಳಿತ ಮಂಡಳಿಯು ಈ ಸಲ ಒಳ್ಳೆ ನಿರ್ಧಾರ ತಗೊಂಡಿದ್ದಾರೆ. ಏನಂತಂದರೆ, ಈ ಹಿಂದೆ ಈ ನಿವೃತ್ತಿ ಆಗಿರ್ತಕ್ಕಂಥ ಶಿಕ್ಷಕರು ಟೆಂಪ್ರವರಿ ಬೇಸ್ ಮೇಲೆ ಯಾರನ್ನ ಮಾಡ್ಕೊಂಡಿದ್ರು, ಈಗ ಎಲ್ಲ ಸಬ್ಜೆಕ್ಟ್ನು ಸಹ ಶಿಕ್ಷಕರನ್ನ ಹೊಸದಾಗಿ ನೇಮಕ ಮಾಡಿಕೊಂಡು ಯಾವುದೇ ರೀತಿಯಾದ ಶಿಕ್ಷಣ ಕೊರತೆ ಆಗಬಾರ್ದು ಅಂತ ಅಂದ್ಬಿಟ್ಟು ತೀರ್ಮಾನ ಮಾಡಿ ಈ 1ನೇ ತಾರೀಕಿಂದ ಹೊಸದಾಗಿ 4 ಜನ ಶಿಕ್ಷಕರನ್ನ ಏನು ನೇಮಕ ಮಾಡಿಕೊಂಡು ಮತ್ತು ಶಿಕ್ಷಣ ವ್ಯವಸ್ಥೆನ ಮುಂದುವರಿಬೇಕು ಅಂತ ಅಂದ್ಬಿಟ್ಟು ತೀರ್ಮಾನ ಮಾಡಿರೋದು ನನಗೆ ಈ ಸಂದರ್ಭದಲ್ಲಿ.
ನಮಸ್ಕಾರಗಳು. ನಾನು ಈ ಶಾಲೆಯ ನಿವೃತ್ತ ಮುಖ್ಯೋಪಾಧ್ಯಾಯ. ಈ ಶಾಲೆ ಪ್ರಾರಂಭವಾಗಿದ್ದು 1967ರಲ್ಲಿ. 68, 69ರಲ್ಲಿ ಈ ಶಾಲೆ ಸಂಪೂರ್ಣವಾಗಿ ಅನುದಾನಕ್ಕೆ ಒಳಪಟ್ಟಿದೆ. ಈ ಅನುದಾನಿತ ಶಿಕ್ಷಣ ಸಂಸ್ಥೆ 1968ರಿಂದಲೂ ಕೂಡ 2024ರವರೆಗೂ ಕೂಡ ಒಳ್ಳೆಯ ಫಲಿತಾಂಶವನ್ನು ಕೊಟ್ಟಿದೆ. ನಮ್ಮ ಶಾಲೆಯಿಂದ ಓದಿ ಮುಂದೆ ಬಂದಂತಹ ವಿದ್ಯಾರ್ಥಿಗಳು ನಮ್ಮ ದೇಶದಲ್ಲಿಯೂ ರಾಜ್ಯ ಮಟ್ಟದಲ್ಲಿಯೂ ಮತ್ತು ವಿದೇಶಗಳಲ್ಲಿಯೂ ಕೂಡ ನಮ್ಮ ವಿದ್ಯಾರ್ಥಿಗಳು ಇದ್ದಾರೆ. ಇದನ್ನು ನಾವು ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೀವಿ. ಅದೇ ಈಗ ಈ 2024ರ ಒಂದು ಫಲಿತಾಂಶದಲ್ಲಿ ಮಾಧ್ಯಮಗಳಲ್ಲಿ ಬಂದಿರುವುದನ್ನು ನೋಡಿ ನಾನು ಬಂದಿದ್ದೀನಿ. ಈಗ ಪರೀಕ್ಷೆ ಈ 2024ರ ಇದು ನೋಡಿದಾಗ ತಾಲೂಕು ಮಟ್ಟದಲ್ಲಿ ಬಂದಿರುವಂತಹ ಉತ್ತೀರ್ಣರಾಗಿರ್ತಕ್ಕಂತಹ ವಿದ್ಯಾರ್ಥಿಗಳ ಸಂಖ್ಯೆ 54%, ಆಮೇಲೆ ಜಿಲ್ಲಾ ಮಟ್ಟದಲ್ಲಿ ಉತ್ತೀರ್ಣರಾಗಿರುವಂತಹ ವಿದ್ಯಾರ್ಥಿಗಳ ಸಂಖ್ಯೆ 62, ನಮ್ಮ ಶಾಲೆಯಲ್ಲಿ 70% ಇದೆ ವಿದ್ಯಾರ್ಥಿಗಳ ಸಂಖ್ಯೆ ಪಾಸಾಗಿದ್ದಾರೆ. ಇದನ್ನು ನೋಡಿದಾಗ ನಮ್ಮ ಶಾಲೆಯ ಒಂದು ಫಲಿತಾಂಶವನ್ನು ನಾವು ಹೆಮ್ಮೆಯಿಂದ ಇಲ್ಲಿ ಇಡೀ ತಾಲೂಕಿನಲ್ಲಿಯೇ ಕನ್ನಡ ಮಾಧ್ಯಮ ಶಾಲೆಗಳಲ್ಲಿ ಅತಿ ಕನ್ನಡ ಮಾಧ್ಯಮ ಮತ್ತು ಅನುದಾನಿತ ಶಾಲೆಗಳಲ್ಲಿ ನಮ್ಮದು ಹೆಚ್ಚಿನ ಒಂದು ಫಲಿತಾಂಶ ಇದೆ ಅನ್ನೋದನ್ನು ನಾವು ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೀವಿ. ಇದಕ್ಕೆ ನಮ್ಮ ಶಾಲೆಯಲ್ಲಿ ಯಾವುದೇ ವಿಧವಾದ ಶೈಕ್ಷಣಿಕ ಕೊರತೆ ಆಗ್ತಾ ಇಲ್ಲ. ನಮ್ಮಲ್ಲಿ ಎಲ್ಲ ರೀತಿಯ ಸೌಕರ್ಯಗಳು ಇದ್ದಾವೆ, ಎಲ್ಲ ರೀತಿಯ ಇನ್ಫ್ರಾಸ್ಟ್ರಕ್ಚರ್ ಮೂಲಭೂತ ಸೌಕರ್ಯಗಳಿದ್ದಾವೆ. ಕುಡಿಯೋ ನೀರಿರ್ಬೋದು, ಬೋರ್ಡ್ಗಳಿರ್ಬೋದು, CC camera ಅಂತ ಹೇಳಂಗಿಲ್ಲ, ಎಲ್ಲ ಇದು ಇದೆ. ಮತ್ತು ಉತ್ತಮ ಶಿಕ್ಷಣವನ್ನು ಕೊಡೋದಕ್ಕೆ ಒಳ್ಳೆಯ ಶಿಕ್ಷಕರುಗಳನ್ನು ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿದ್ದೀವಿ. ಈ ಮಧ್ಯದಲ್ಲಿ ಒಂದೆರಡು ಮೂರು ಜನ ಶಿಕ್ಷಕರುಗಳು ರಿಟೈರ್ಡ್ ಆಗಿ ಹೋಗಿದ್ದಾರೆ. ಅವರ ಜಾಗದಲ್ಲಿ ಬೇರೆ ಶಿಕ್ಷಕರುಗಳನ್ನು ನಾವು ತಂದು ಪಾಠ ಮಾಡಿಸ್ತಿದ್ದೇವೆ. ಆಡಳಿತ ಮಂಡಳಿಯವರು ಅವರಿಗೆ ಒಂದು ಅಷ್ಟಿಷ್ಟು ಹಣವನ್ನು ಕೊಟ್ಟು ಅವರನ್ನು ಪಾಠ ಮಾಡಿಸ್ತಾ ಇದ್ದಾರೆ. ಖಂಡಿತವಾಗಿಯೂ ಕೂಡ ಇನ್ನು ಮುಂದೆ ಇದಕ್ಕಿಂತಲೂ ಕೂಡ ಚೆನ್ನಾಗಿ ಗುಣಮಟ್ಟದ ಶಿಕ್ಷಣವನ್ನು ಕೊಡೋದಕ್ಕೆ ನಮ್ಮ ಆಡಳಿತ ಮಂಡಳಿಯವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಇಷ್ಟನ್ನು ಹೇಳೋದ್ರ ಜೊತೆಗೆ ನೋಡಿ, ನಮ್ಮ ಶಾಲೆಯಲ್ಲಿ ಕನ್ನಡ ಸಬ್ಜೆಕ್ಟನ್ನು.